Maha Shivaratri ಶಿವನ ಭಕ್ತರು ಕಾಯುತ್ತಿರುವ ಶಿವರಾತ್ರಿ ಯಾವ ದಿನ ಬಂದಿದೆ? ಶಿವರಾತ್ರಿ ಎಂದರೆ ಉಪವಾಸ, ಅಭಿಷೇಕ, ಪೂಜೆ, ಜಪ, ಭಜನೆ, ಜಾಗರಣೆ ಇವುಗಳನ್ನು ಮಾಡಿಕೊಂಡರೆ ಸಾಕು, ಪಾಪಗಳೆಲ್ಲ ಕಳೆದು ಪುಣ್ಯಗಳು ಲಭಿಸುತ್ತದೆ. ಈ ಶಿವರಾತ್ರಿ ಆಚರಿಸುವುದರಿಂದ ವೇದ ವೇದ ಕಾಲಗಳಿಂದಲೂ ಆಚರಿಸುತ್ತಾರೆ. ಇನ್ನು ಮುಖ್ಯವಾದದ್ದು ಉದ್ದೇಶ ಶಿವರಾತ್ರಿ ದಿನ ಉಪವಾಸ ಮಾಡುವುದು, ಜಾಗರಣೆ ಮಾಡುವುದು ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕೊನೆವರೆಗೂ ವಿಡಿಯೋ ನೋಡಿ. ಶಿವರಾತ್ರಿ ಯಾವ ದಿನ ಬಂದಿದೆ ಅಂತ ನೋಡೋದಾದರೆ ಫೆಬ್ರವರಿ 15ನೇ ತಾರೀಕು ಭಾನುವಾರ ಶಿವರಾತ್ರಿ ಬಂದಿದೆ. ತಿಥಿ ಚತುರ್ದಶಿ ಫೆಬ್ರವರಿ 15ರಂದು ಇರುವುದರಿಂದ ಶಿವರಾತ್ರಿ ಅದೇ ದಿನ ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿ ಶಿವ ಮತ್ತು ಪಾರ್ವತಿಯ ವಿವಾಹದ ದಿನವೆಂದು ನಂಬಲಾಗಿದೆ. ಈ ದಿನ ಭಕ್ತರು ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಶಿವರಾತ್ರಿ ಹಬ್ಬ ಆಚರಣೆ ಹೇಗೆ ಮಾಡುವುದು? ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಬಿಳಿ ಬಟ್ಟೆಯನ್ನು ಧರಿಸಿ ಶಿವನಿಗೆ ಪೂಜೆ ಸಲ್ಲಿಸಲು ಸಂಕಲ್ಪವನ್ನು ಮಾಡಬೇಕು. ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬಂದು ಮನೆಯಲ್ಲಿ ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡುವುದು ಹೇಗೆ? ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಸಕ್ಕರೆ ಮತ್ತು ನೀರಿನಿಂದ ಅಭಿಷೇಕ ಮಾಡುವುದು ಅತ್ಯಂತ ಪವಿತ್ರವಾದದ್ದು ಎಂದು ಹೇಳಲಾಗುತ್ತದೆ. ಈ ದಿನ ಶಿವನಿಗೆ ಪ್ರಿಯವಾದ 108 ಬಿಲ್ವಪತ್ರೆಯನ್ನು ಅರ್ಪಿಸುವುದರಿಂದ ಶರೀರದ ಮತ್ತು ಮಾನಸಿಕ ತೊಂದರೆಗಳು ದೂರವಾಗುತ್ತದೆ ಎಂದು ನಂಬಿಕೆ ಇದೆ. ತುಂಬ ಜನರಿಗೆ ಶಿವರಾತ್ರಿ ದಿನ ಯಾವ ರೀತಿ ಉಪವಾಸ ಮಾಡಬೇಕು ಅಂತ ಸಂದೇಹ ಕಾಡುವುದು ಸಹಜ. ಉಪವಾಸ ಎಂದರೆ ನಮ್ಮ ಮನಸ್ಸನ್ನು ಭಗವಂತನಲ್ಲಿ ಅರ್ಪಿಸುವುದು, ಆಯ್ಕೆ ಮಾಡುವುದು. ಹೊಟ್ಟೆ ತುಂಬ ಊಟ ಮಾಡಿದಾಗ ಆಗದ ಕೆಲಸದಿಂದ ಆಗ ಉಪವಾಸವನ್ನು ಅನಾದಿ ಕಾಲದಿಂದಲೂ ಆಚರಿಸುತ್ತಾ ಮನಸ್ಸನ್ನು ಭಗವಾನ್ ತನ್ನ ಕಡೆಗೆ, ಶಿವನ ಕಡೆಗೆ ಅರ್ಪಿಸುವುದನ್ನು ಪ್ರಯತ್ನಿಸಿದ್ದಾರೆ ನಮ್ಮ ಋಷಿಮುನಿಗಳು. ಸಾಮಾನ್ಯವಾಗಿ ಹೊಟ್ಟೆ ತುಂಬ ಊಟ ಮಾಡಿದ ತಕ್ಷಣ ಮನುಷ್ಯನಿಗೆ ಕಾಡುವುದು ಸಮಸ್ಯೆಗಳು ಅನೇಕ. ಹೊಟ್ಟೆಯಿಂದ ಉಪವಾಸವಿದ್ದು ಭಗವಂತನನ್ನು ಸ್ಮರಿಸುವುದು ಅಷ್ಟೇ ಅಲ್ಲ, ಸಂಪೂರ್ಣ ದಿನ ಶಿವಧ್ಯಾನದಲ್ಲಿ ಪರಮೇಶ್ವರನನ್ನು ಅನುಗ್ರಹ ಪಡೆಯುವುದು ಎಂದು ಹೇಳಲಾಗಿದೆ. ಇದಕ್ಕಿಂತ ಮೀರಿದ ಆನಂದ ಯಾವುದೂ ಇಲ್ಲ.
ಹಾಗಾದರೆ ಇಂಥ ಧ್ಯಾನ, ಜಪ, ತಪ, ಭಜನೆ, ಜಾಗರಣೆ ಇದರಿಂದ ಸಿಗುವ ಆನಂದವೇ ಪರಮಾನಂದ ಎಂದು ಅರ್ಥ. ಇಂಥ ಆನಂದಕ್ಕೆ ಉಪವಾಸವನ್ನು ಮಾಡಿ ಊಟವನ್ನು ಮಾಡದೆ ನಮ್ಮನ್ನು ನಾವು ಆ ಶಿವನಲ್ಲಿ ಸಮರ್ಪಿಸಿಕೊಳ್ಳಬೇಕು. ಶಿವ ಎಂದರೆ ಸಾಕು, ಶುಭವನ್ನು ಉಂಟು ಮಾಡುವನು. ಮನಸ ವಾಚ ಕ್ರಮೇಣ ಶುದ್ಧವಾಗಿ ಶ್ರದ್ಧೆ ಭಕ್ತಿಯಿಂದ ಆತನಲ್ಲಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳಬೇಕು. ಅದರಿಂದ ಉಪವಾಸ ಆಚರಿಸಬೇಕು. ಸ್ವಲ್ಪ ಜನರು ನಿರ್ಜಲವಾಗಿ ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಅಂಥವರು ಹಣ್ಣು, ಹಾಲು, ನಿಂಬೆ ಹಣ್ಣಿನ ಪಾನಕ ಸೇವಿಸಬಹುದು. ಇನ್ನು ಕೆಲವರು ಏನನ್ನಾದರೂ ತಿನ್ನಬೇಕು ಅಂದರೆ ಸಾಬುದಾನಿ ಕಿಚಡಿ ಸೇವಿಸಬಹುದು. ನಿಮಗೆ ಸಿಗುವ ಎಲ್ಲ ಹಣ್ಣನ್ನು ಶಿವರಾತ್ರಿ ಉಪವಾಸ ದಿನ ನೀವು ಸೇವಿಸಬಹುದು. ಈ ರೀತಿ ಇದನ್ನು ಸಂಪೂರ್ಣವಾಗಿ ಉಪವಾಸ ಮಾಡೋಕ್ಕೆ ಸಾಧ್ಯವಾಗದೇ ಇರುವವರು ಈ ರೀತಿ ಆಹಾರವನ್ನು, ಹಣ್ಣನ್ನು ಸೇವಿಸಬಹುದು ಎಂದು ಹೇಳಲಾಗಿದೆ. ಈ ರೀತಿಯ ಅಲ್ಪ ಆಹಾರವನ್ನು ಸೇವಿಸಿ ಆತ್ಮವನ್ನು, ಶರೀರವನ್ನು, ಮನಸ್ಸನ್ನು ಭಗವಂತನಲ್ಲಿ ಸಮರ್ಪಿಸಿಕೊಳ್ಳಬೇಕು. ಮುಖ್ಯವಾಗಿ ಈ ದಿನ ಜಾಗರಣೆ, ಜಪ, ತಪ, ಭಜನೆ, ಸಂಜೆ ಅಥವಾ ರಾತ್ರಿ ಶಿವನ ಪೂಜೆ ಮಾಡಬೇಕು. ರಾತ್ರಿವಿಡೀ ಜಾಗರಣೆ ಮಾಡಿ ಶಿವನ ಮಂತ್ರವನ್ನು ಪಠಿಸಬೇಕು. ಓಂ ನಮೋ ಶಿವಾಯ ಎಂದು ಮಂತ್ರವನ್ನು ಪಠಿಸಬೇಕು. ಶಿವರಾತ್ರಿಯ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಉಪಯೋಗಕರ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು. ಓಂ ನಮೋ ಶಿವಾಯ. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you. ಓಂ ಶಿವಾಯ ನಮಃ.